ನಿನ್ನ ದಾರಿ ಕಾಯ್ಕೋತ ನಿಂತೀನಿ, ಹೈಸ್ಕೂಲ್ಕ ಬರ್ತಾಳ ಅನ್ನತೀನಿ. ನಿನ್ನ ದಾರಿ ಕಾಯ್ಕೋತ ನಿಂತೀನಿ, ಹೈಸ್ಕೂಲ್ಕ ಬರ್ತಾಳ ಅನ್ನತೀನಿ. ಮನಸ್ಸ ನಿನ್ನ ಮೆಚ್ಚೀನಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಮನಸ್ಸೊಂದೊಂಚೂರಾಸೆ ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವಣ್ಣ, ಏನ್ ಮಾಡ್ಲಿ?
ಇಲ್ಲಿ ಕೇಳಿ, ಏನ್ ಮಾಡ್ಬೇಕು ನಾ ಹೇಳ್ತೇನೆ. ನಾಟಕದ ಹುಡುಗಿ ಬಂದಾಳ ನೋಡು ಗರಸಂಗಿ ಜಾತ್ರೆಗೆ. ನಾಟಕದ ಹುಡುಗಿ ಬಂದಾಳ ನೋಡು ಗರಸಂಗಿ ಜಾತ್ರೆಗೆ. ಎಲ್ಲಿ ನೋಡಿಲ್ಲ ಯಪ್ಪ ಈ ಗಿಡ್ಡಿಯ ಮಾರಿ, ಎಲ್ಲಿ ನೋಡಿಲ್ಲ ಯಪ್ಪ ಈ ಗಿಡ್ಡಿಯ ಮಾರಿ.
ಗದಲಾಗ ಬಂದ ಸಿಕ್ಕಿದೆ ಹುಡುಗ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕೇ ನೋವ. ಗದಲಾಗ ಬಂದ ಸಿಕ್ಕಿದೆ ಹುಡುಗ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕೇ ನೋವ.
ತೋರ್ಸೋದು ತೋರಿಸ್ತಿ ಚಂದಂಗ ತೋರ್ಸ ರತ್ನ, ಮುದ್ದಿನ ಚರ್ಗ ಸರ್ಸ.
ಏನ?
ಕೊಡ್ತಿ ನನಗೊಂದ್ ಚಾನ್ಸ್, ಕೊಟ್ಟ ನೋಡೊಂದ ಚಾನ್ಸ. ತೋರ್ಸೋದು ತೋರಿಸ್ತಿ ಚಂದಂಗ ತೋರ್ಸ, ಮುದ್ದಿನ ಚರ್ಗ ಸರ್ಸ ರತ್ನ. ಇದ್ರ ಕೊಡ್ತೀಯನ? ಕೊಟ್ಟ ನೋಡೊಂದ ಚಾನ್ಸ.
ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ನಡಬರ್ಕೊಂದು ಇರುತ್ತ ಹುಡುಗ, ಎಲ್ಲಿ ನೋಡಿದಲ್ಲಿ ಹುಡುಗ ಹೌದ ಕುಲ್ಲ ಕುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗ ಹೌದ ಕುಲ್ಲ ಕುಲ್ಲ. ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ನಡಬರ್ಕಂತ ಮಗನ ಇಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ.
ಇಲ್ಲಿ ಕೇಳ, ಹೊಡಿತೀನಿ. ಹುಡುಗಿ ನಿನ್ನ ಕಪಾಟದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಕಪಾಟದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಸಪ್ನ ಪೂಜಾರಿನ ಆಗುವೆ. ಹುಡುಗಿ ನಿನ್ನ ಕಪಾಟ.
ಮಾವ ನಿನ ಗ್ಯಾರಜಿನ್ಯಾಗ ಬಿಡಲೇನ ನನ್ನ ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ವೆಲ್ಡಿಂಗ್ ಹಚ್ಚತೇನೆ ಮನದಾಗ. ಮಾಮ
ಓ
ಬರ್ತೀಯ ಶಡ್ಡಿಗೆ?
ಎಲ್ಲಿಗೆ? ಶಡ್ಡಿ ಗಿಡ್ಡಿ ಎಲ್ಲ ಕಮ್ಮಿ ಆಗ್ಯಾವ, ಬರ್ತೇನ ಸಾಲಿ ಸಂದಿಗೆ.
ವಲ್ಲಪ್ಪ, ನಮ್ಮವ್ವ ಬೈತೋಳ.
ನಿಮ್ಮ ಅವ್ವನ ಕಡೆ ಪರ್ಮಿಷನ್ ತೆಗ್ಸೋಣ ಹೆಂಗದನೆ.
ನಾ ಇನ್ನು ಸಣ್ಣಕ್ಕೆದೀನಿ.
ಓ ಹೌದಾ?
ಹಾ, 20 ಅಟ
ನಿಮ್ಮ ವಯಸ್ಸೆಷ್ಟು? ಸ್ವಲ್ಪ ಕೈ ಮ್ಯಾಕ್ ಮಾಡಿ ಯಾರ ಹೇಳ್ತಾರ ನನಗೆ ವಯಸ್ಸು ಎಷ್ಟಂತ? ಸಣ್ಣಕ್ಕೆ ದೊಡ್ಡಕ್ಕೆ ಯಾಕೆ?
ದೊಡ್ಡ ಕೆಗಿಯನು?
ನಾ ಒಳ್ಳೆ ಬಣ್ಣ ಹೊಲಗಟ್ಟ ಆದ.
ದೊಡ್ಡ ಕೆಗಿಯನು?
ಆಗೇನ
ಹಿಡಿದು ಒತ್ಲೇನು?
ಇಲ್ರಿ, ಇನ್ನು ಮ್ಯಾಗ ದೊಡ್ಡಕ್ಕೆ ಅಕ್ಕಾಡ್ರಿ ಆಕಿ.
ಯಾಪನ ಆಗಿನ ಸುಮ್ಮ ನಿಮ್ಮವ್ರ ನೀವು ಕರೀನ. ರೀ ರೀ ರೀ, ಸ್ವಲ್ಪ ದಾರಿ ಬಿಡ್ತೀರಿ, ನಂದು ಅರ್ಜೆಂಟ್ ಐತಿ.
ಬಿಟ್ಟೆ ಬರ್ರಿ ಬಯ್ಯಾರ, ನೀವ್ ಬಿಟ್ಟು ಅವಸರ್ಲೆ ಬರ್ತೀರಿ ಅಂತ ಗೊತ್ತಾಗಿ ನಾವ್ ಹಿಂದ ದಾರಿ ಬಿಟ್ಟು ಮುಂದೆ ನಿಂತೇವೆ.
ನೋಡ್ರಿ, ನಮ್ಗ ಒಟ್ಟ ಗಂಡಸರು ಹಿಂದಿನ ದಾರಿ ಬರಂಗಿಲ್ಲ. ನಮಗ ಏನಿದ್ರು ಗಂಡಸರು ಮುಂದಿಂದ ಬೇಕು, ದಾರಿ ಬಿಡು ಮುಂದಿನ.
ಏ ಹುಡುಗಿ,
ಹಂಗಂದ್ರ ಹಂಗ
ಏನಪ್ಪ ಹುಡುಗ?
ದಡ್ಡಿಗೆರ ಬರ್ತೇನು?
ಹಾ
ಏನ ಒಂದ್ 5 ನಿಮಿಷನಾಗ ಕರ್ಕೊಂಡು ಹೋಗ್ಬಿಟ್ಟಾಕ.
ಸಡ್ಡಿಗೆ ಬಾ, ಕುಂಟಪಲ್ಲಿ ಆಡೋನು.
ಹಂಗಂದ್ರ ಇಬ್ಬರದು ಸರ್ಕಲ್ ಒಂದ ಅಂದಂಗಾತು. ನನಗೂ ಹೆಂಗಸರ್ ಹಿಂದ್ ಹೋದ ಅಭ್ಯಾಸನೂ ಇಲ್ಲ, ನೀ ಹುಡುಗಿ ಹೆಂಗಸರ್ ಮುಂದ್ ಹೋದ ಅಭ್ಯಾಸನ ಐತಿ. ಹೌದು, ಎಷ್ಟು ಕಡಿಕೆಲೆ ಮಾತಾಡತಿ, ಯಾ ಸೋಬೆದಾರ ಮಗಳೇ?
ಹೇಳ್ತೀನಿ, ಒಂದು ಬುಕ್ಕಪ್ಪ ಏನಿದ್ರ ಬರ್ಕೋ.
ಹೇಳ ಬರ್ರಿ, ಹೇಳ.
ಎಲ್ಲ ಕೇಳ ಚಂದಾಗ ಚೌಕ ಹೇಳ್ತೀನಿ, ಸುಮ್ ಕುಂದ್ರ. ಎಲ್ಲ ಸೋಮ್
ಬಾಯ್ ಮಾಡ್ಬೇಡ್ರಿ.
ಹಲ್ಲ ಹಚ್ಚಿರೇನ್ರಿ? ಹಲ್ಲ ಹಚ್ಚಿರೇನ್ರಿ?
ಇಲ್ರಿ, ಇನ್ನ ಓಪನ್ ಟಗರ್ ಐತ್ರಿ ಅದು. ಇವತ್ತು ಕಣ ಆಡೈತ್ರಿ, ನಾಳೆ ಮನಿ ಹೋಗತ್ರಿ.
ನೀ ಯಾವಾಗ ಆಡಿದಿ? ಅವನ ಜೊತೆ ಆಡ ಮುಗ್ಸಿರಿ. ನೀ ಈಗ ಬಂದಿ, ನಿನ್ ಜೊತೆ ಇನ್ನೂ ಆಡಿಲ್ಲ ನಾ.
ಇಲ್ಲ ರೀ, ನಾಳೆ ಕಣ ಆಡ.
ಹೇಳ ಏ
ಏಸಲದಿ
ಯಾಡ
ಕನಕ್ ಬರ್ತೀರೇನ್ರಿ?
ಏನ ಓಪನ್ ಟಗರ್ ಐತೆ ಅಂತ ಹೇಳೇನಪ್ಪ.
ಹೇ ಯಾಡ ಸುಮರ ಹೇಳ.
ಹೇಳ.
ಹುಬ್ಳ್ಯಾಗ ಹುಲಿ ಅನಸ್ಕೊಂಡ, ಬೆಂಗಳೂರ ದೊರೆ ಅನಸ್ಕೊಂಡ, ಸುರ್ಪುರದ ಸೂರ ಅನಸ್ಕೊಂಡ.
ಅಣಸ್ಕೊಂಡ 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 ಮುಂದ ಏ
ಏ ಯಾನ ತಿಂಡ
ಎಲ್ಲಿ ಎಲ್ಲ ತಮ್ಮ ಇದು ಮಾತು ಹೊಳೆ ತಗೋ.
ಸಡ್ಡು.
ಹೇಳ.
ಹೇಳ.
ಮತ್ತ ಈ ಊರ ಶ್ರೀಮಂತದವ್ರು ಗೊತ್ತನ?
ಯಾರವ ಅಂತ ಪುಂಡ ಪುರುಷ ನನಗ್ ಗೊತ್ತಿಲ್ಲಾರ್ದವ?
ಶ್ರೀಮಾನ್ ಸೀತಾಪತಿ ಅವ್ರ ಮಗಳು ರತ್ನ ಅಂತ ಕರೀತಾರ ನನಗ.
ಯವ್ವ ನನ್ನ Ratna,
ನೀ ಎದಕ್ಕ ತಿಕ್ಕಾಡ್ತಿದಿ
very very beautiful name Ratna. Ratna, ನೀ ಸ್ತ್ರೀ ರತ್ನನೋ ಇಲ್ಲ ಪುರುಷ ರತ್ನನ, ಇಲ್ಲ ದುಂಬಿ ಬಯಸಿದ ಫ್ಲವರ್ ರತ್ನನ?
ನೋಡ್ರಿ, ನಮ್ಮ ಹೆಸರು ಎದಕ್ ಹಚ್ಚಿದ್ರು ಚಂದ ಕಾಣ್ತತಿ ಅಂದಂಗ ನಿಮ್ಮದು ಹೇಳ್ತೀರ.
ಏನು
ನಿಂದ ಯಪ್ಪ ಹೆಸರು
ಹೆಸರ? ಹಂಗ ಕನ್ನ ಅಚ್ಚ ಕನ್ನಡದ ಬಿಚ್ಚ ಹೇಳ್ಬೇಕು ನಮಗೆ.
ನಿಂದ
ಯಾರ ಸಣ್ಣ ಹುಡುಗರು ಇದೆ ಹೊಡ್ಕೊಂಡ್ರೆ ಏನ್ ಮಾಡಾಕಿ?
ಇರ್ಲಿ, ಅವನು ಕರ್ಕೊಂಡು ಅವನು ಒಬ್ಬನ ಕರ್ಕೊಂಡು ಹೋಗ್ತೀನಿ.
ಇನ್ನ ಜಾತ್ರೆ ಇವತ್ತು ಮುಗ್ದೈತಿ. ನನ್ನ ಹೆಸರು ಕೇಳ್ತಾರೆ ಹೇಳ ನನ್ನ ಚಿನ್ನ. ಸೌದತ್ತಿ ಅಲ್ವಾ ಈ ಮಗ ಪರಶುರಾಮನೂ ಅಲ್ಲ, ಸೀತೆನ ಕೈ ಹಿಡ್ದ ವನವಾಸ ಕಂಡ ರಘುರಾಮನೂ ಅಲ್ಲ. ಈ ಗರಸಂಗಿ ಊರಾಗ ನಿನ್ನಂತ ಮಸ್ತನ್ ಹುಡುಗ್ಯಾರ ಪ್ರೀತಿಯಿಂದ ರಾಮು ಮಾಮ ರಾಜು ಮಾಮ ಅಂತಾರ.
ಕಾಕ ಅಂತಾರ. ಆ ಬಾ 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 ಬಾ. ಏ, ಅಂದ್ರ ನೀ ನಮ್ಮ ಅಪ್ಪರ್ ಮೀರ್ಸೋಂಗ ಕಾಂತಿ ಬಿಡು.
ಅದಕ್ಕೂ ನೀ ಸಾಥ್ ಕೊಟ್ಟೆ ಅಂದ್ರ ಈ ರಾಮ ರತ್ನ ಒಂದಾಗಿ ಪ್ರಯತ್ನ ಎಂಬ ನಿನ್ನ ಕೈ ಹಿಡದ ನಿಮ್ಮ ಅಪ್ಪನ ಏಳು ಅಂತಸ್ತ ಮಾಡಿನೇ ಇರಬಲ್ಲೆ, ಬಿಡಂಗಿಲ್ಲ.
ಎದಕ್ಕ ತಂಡಕ್ಕ ನನ್ನ ಮಗನ ಸಾಕಷ್ಟು ನನ್ನ ಕಡೆ ಬರಕತ್ತೀಯಲ್ಲ.
ಯಾಕಂತ ಕೇಳ್ತೀಯ? ನನ್ನ ಮೈಸೂರು ಪಾಕ, ನನ್ನ ಮಾತು ರೋಕ ಬಾಯ್ ಟೋಕ. ನೀಗ ಹತ್ತು ಬಾಣ ಪ್ರೇಮದ ಮಾಡಿ ಬಾ ಬಿಡ್ತೀಯಾಕ ಸೈಲ.
ಅಂದ್ರ
ಏನ ಇಲ್ಲಿ ನೆನ ಬಂದ ಆಟ ಆಡಕತ್ತಾವೇನ? ಏನ ಲಕ್ಷ್ಮೀ ವರ್ಮ ಪಿಕ್ಚರ್ ಇದು ಧಾರಾವಾಹಿ ನೋಡಕತ್ತಾವ?
ಅಂದ್ರ ನನ್ನ ಮ್ಯಾಲ ಸಣ್ಣ ಲವ್ ಚಲೋದಾಗಿತ್ತು ಅನ್ನತ್ತು.
ಆಗೇ ತನಾಕೇನ ಆಗೇ ಬಿಟ್ಟೈತೆ. ನೀ ಈಗ ಗಟ್ಟಿ ಧೈರ್ಯ ಮಾಡಿ ಈ ಕಾಂಟ್ರಾಕ್ಟರ್ ಕೈ ಹಿಡಿದೆ ಅಂದ್ರ ನಿನ ಕೊಳ್ಳ ಬಂಗಾರ ಚೇನ್ ತಾಳಿ ಮಾಡಿ ಸಾಕಿ ನೀನು ಮೂಗಿ ರತ್ನದ ನತ್ ನಟ್ ನನ್ನ ಸೊತ್ತಿಯನ್ನು ಸ್ವೀಕಾರ ಮಾಡ್ತೀನಿ. ಬಾರ ಚಿನ್ನ, ಹಾಡುತ್ತಾ ಬಾ.
ಆ? ಆ?